ಗಾಂಧಿ ಜಯಂತಿ ಹಬ್ಬದ ಆರ್ಥಿಕ ಶುಭಾಶಯವನ್ನು ನಾಡಿನ ಜನತೆಗೆ ಹಾಗೂ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಶುಭವಾಗಲಿ, ಒಳ್ಳೆಯದಾಗಲಿ. ಈ ದಿನ ಕೆಲವು ಪದಾಧಿಕಾರಿಗಳನ್ನು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಗೆ ಆಯ್ಕೆ ಮಾಡಲಾಗಿದೆ. ಹೊನ್ನೂರು ಸ್ವಾಮಿ ರಾಜ್ಯ ಜಂಟಿ ಕಾರ್ಯದರ್ಶಿಗಳು, ಸಿ ಸಿದ್ದಣ್ಣ ರಾಜ್ಯ ಸಹ ಕಾರ್ಯದರ್ಶಿ, ಜಮುನಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಹಿಳಾ ಘಟಕ, ಶ್ರೀನಿವಾಸ್ ಎಚ್ ಇ ಅಧ್ಯಕ್ಷರು ಕಡೂರು ತಾಲೂಕು ಹಾಸನ ಜಿಲ್ಲೆ, ಪಂಡರಿ ಪರಬ್ ಉಪಾಧ್ಯಕ್ಷರು ಬೆಳಗಾಂ ಜಿಲ್ಲೆ, ಅನಿಲ್ ರಾಜ್ ಜಿಲ್ಲಾಧ್ಯಕ್ಷರು ಬೆಂಗಳೂರು ನಗರ, ಕವಿತಾ ಉಪಾಧ್ಯಕ್ಷರು ವಿಜಯಪುರ ಜಿಲ್ಲೆ ಮಹಿಳಾ ಘಟಕ, ಭಾನು ಪ್ರಧಾನ ಕಾರ್ಯದರ್ಶಿ ಚಿತ್ರದುರ್ಗ ಜಿಲ್ಲೆ ಮಹಿಳಾ ಘಟಕ, ಶ್ವೇತಾ ಜಂಟಿ ಕಾರ್ಯದರ್ಶಿ ಬೆಂಗಳೂರು ಜಿಲ್ಲಾ ಮಹಿಳಾ ಘಟಕ. ಇವರೆಲ್ಲರನ್ನ ಆಯ್ಕೆ ಮಾಡಿ ರಾಜ್ಯಾಧ್ಯಕ್ಷರಾದ ಗಣೇಶ್ ಗೌಡರು ಆಯ್ಕೆ ಮಾಡಿದ್ದಾರೆ.